ಮುಲ್ತುಲೆ ಅಶ್ವತ್ಥ ಕಟ್ಟೆದ ಮುದೆಲ್ಡ್ ಒಂಜಿ. ಫ್ರೆಂಡ್ಸ್, ತುಲೆ ಈತ್ ಸರ್ಟಿಫಿಕೇಟ್ಸ್ ಇತ್ತುಂಡು. ಫ್ರೆಂಡ್ಸ್, ಒಂದೊಂಜಿ ಫೋಟೋ ತುಲೆ. ಎಂಕಲ್ನ fancy dress competition the ಕಾಡಿನ ರಾಜ ಅಂತ ಬಂದು ಸೌಮ್ಯನ್ ಮಲ್ತ. ಆಲ್ ಚೂರು ಹಾಟ್ ಹಾಟ್ ಅದು ಫೋರ್ಸ್ ಕೊರ ಸ್ಟಾರ್ಟ್ ಮಲ್ತ ಆಕ್ಟಿಂಗ್ ಮಲ್ಪನ.
Hi friends, welcome back to my YouTube channel. ಯಾನ್ ಅಶ್ವತ್ಥ ಕಟ್ಟೆದಡೆ ದೀಪ ದೀವರಂದ್ ಪಂದ್ ಬತ್ತೆ.
ಮುಲ್ತುಲೆ ಅಶ್ವತ್ಥ ಕಟ್ಟೆದ ಮುದೆಲ್ಡ್ ಒಂಜಿ ಲಾಫಿಂಗ್ ಬುದ್ಧಲ ಶ್ರೀಕೃಷ್ಣನಲ ಒಂಜಿ ದೀತೆರೆ ಶೋ ಪೀಸ್ ಲಕ್ಕಂತಿನ. ಏರ್ ರೀತಿನ್ ಗೊತ್ತುಜ್ಜಿ. ಎನೇ ಪರ ಬರ್ಪೇತೆ ಅಪ್ಪ ಇಜ್ಜಾಂಡ್ ಒಂತೆ ಟೈಮ್ ದುಂಬು ಬರ ಸಡನ್ ಬನ್ನಾಗ ತಿಕ್ಕಂಡು ತೋಜಿಂಡು. ಬಾರಿ ಖುಷಿ ಆಪುಂಡು ತೂಲೆಗೆ ತೂವಾರೆ. ಬಾರಿ ಪೊರ್ಲುಂಡು. ಅಲೆ ಫ್ರೆಂಡ್ಸ್, ಅಮ್ಮಗ್ ಪೂರ ಟಿಪಾಯಿ ಕ್ಲೀನ್ ಮಲ್ತೊಂದುಲ್ಲೆ ಟೇಬಲ್. ಅವು ನನದ ನನ್ನ ಬುಕ್ಸ್ ಬೊರ್ಚತೆ ದುಂಬುದ. ಅಲೆ ಒಂದು ಪೂರ ದುಂಬುದ ನನ್ನ ಇಂಚಿನೆಕ್ ಐಕ್ ಪೂರ ದೆತ್ತಿವರ ಬಂಡ ಐಕ್ ಕ್ಲೀನ್ ಮಲ್ತೊಂದುಲ್ಲೆ ಟೇಬಲ್. ಅದನ್ನ ಪೂರ ಬೋಡಿತ್ನೇನು ಮಾತ್ರ ದೀಪಿನ ದಿಲ್ಲ ಅವ. ಸ್ಟೋರಿ ಬುಕ್ಸ್, ನೋವೆಲ್ಸ್ ಪೂರ ಇತ್ತು ದೀಲ. ಬೊಕ್ಕದ ಪೂರ ದೆತ್ತಿಲ್ಲ. ಅವೇನು ರ್ಯಾಕಡ್ ಬಾರ್ದು ಹುಡ್ಕ.
ಪೇಜ್ ಉಂಡು ಅವು ರಫ್.
ಓ ಪದ್ಯ ಪನ್ಪುನಿ ಭಜನೆ ತುಗ ಬನ್.
ಕಾಡಿಕೋದಾಕಲ ದೈಲ ಬೆಟ್ಟುದ ನೆಲ, ಕಾಡಿಕೋದಾಕಲ ದೈಲ ಬೆಟ್ಟುದ ನೆಲ.
ಎನ್ನ ಕಣ್ಣು ಒಂಚಿ ರೆಡ್ ಆತಂತಲೆ. ಕಾಂಡರಾಗ ಜಾಸ್ತಿ ಇತ್ತು, ತಂತ ಕಮ್ಮಿ ಆಂಡ್. ದಾದ ಪಂಡ ಹೊರತ್ತ ಪಿದಾಯ್ದ ಬೇಲೆಲ್ ಪೂರ ಅನುಪು ಬೇಯೊಂದುಂಡು ದಿಕ್ಕೆಲ್ ಪಿದಾಯಿ. ಬೊಕ್ಕ ಇತ್ತೊಂಜಿ ದಾಳು ಸಾರು ಮಲ್ಪುಗ ಅಂದುಲ್ಲೆ ಕಜಿಪುಗು. ಅಂಚ ಇತ್ತೆ ರಪ್ಪ ದಾಳು ಸಾರು ಮಲ್ಪುಗ. ಬೊಕ್ಕ ಪೂರ ಹೊರದ ಕ್ಲೀನಿಂಗ್ ದ ಬೇಲೆ ಉಂಡು. ಆಯಾ ಮೊಗೌಲ್ ಮಲ್ತೊಂದುಲ್ಲೆ. ಒಂತೆ ರೂಮ್ದ ಪೂರ ಒಂತೆ ಕ್ಲೀನ್ ಮನ್ಪುಗಂದು. ಈ ಎಕ್ಸಾಮ್ ಪೂರ ಬತ್ತದ ಸರಿಕಟ್ಟ ಪುರ್ಸೊತ್ತಾಯ್ತು ಕ್ಲೀನ್ ಮನ್ಪರೆ ಪೂರ. ಅವರ ಒತ್ತಾರೆ ಮಲ್ದಿ ಓಡು, ಪೂರ ರ್ಯಾಕ್ ಬಾಡ್ದಿ ಓಡು ಅಂತ ಅಲ್ಪ ಅಲ್ಪ ಪೂರ ಉಂಡು ಅಂಚ. ಆಂಡ್ ಗೈಸ್, ದಾಲ್ ಸಾರು ತೂಲೆ. ಆಂಡ್ ಗೈಸ್, ದಾಲ್ ಸಾರು ಆಡತೆ. ನಾನು ಇತ್ತೆ ಪೂರ ಕ್ಲೀನ್ ಮಲ್ಪುನ ಬೇಲೆ ಒರಿದಂಡು. ಪೂರ ಬಾಜನ ಪೂರ ವಾಶ್ ಮನ್ಪುಡು. ಪೂರ ವೀಕೆಂಡ್ ಕ್ಲೀನಿಂಗ್ ದ ಬೇಲೆ ಎಲ್ಲ ಉಲ್ಲ. ಪೂರ ಇತ್ತೆ ಸ್ಟಾರ್ಟ್ ಮನ್ಪುನು. ಫ್ರೆಂಡ್ಸ್, ದಾದೆ ಗೊತ್ತುಂಡೆ, ಯಾನ ಕ್ಲೀನಿಂಗ್ ದ ಪೂರ ಬೇಲೆ ಆಂಡ್. ಆ ಬೇಲೆ ಅದು ಒನಸ್ ಮಲ್ತಿತ್ತೆ ಕುಲ್ನಿ ರಡ್ಡು ಗಂಟೆ ಆಂಡ್ ಇತ್ತೆ. ಏದಾಗ ಶುರು ಮಲ್ದ ಯಾನ್ ಅಮ್ಮಗುಲ ಅಮ್ಮಗುಲ ಹೆಲ್ಪ್ ಮಲ್ತೀನಿ ಮಸ್ತ್. ಅಂಚ ಇತ್ತೆ ಒನಸ್ ಅದು ಕುಲ್ನಿ. ಎನ್ನೊಂಜಿ ಫೈಲ್ ಕ್ಲೀನ್ ಮಲ್ಪರುಂಡು. ಅಂತೆ ಕ್ಲೀನ್ ಮಲ್ತೆ ಫೈಲ್. ಪಕ್ಕದಂತ ಉಂಟು. ಅಲ್ಲೇ ಮೂರು ಗಜಿ ಬಿಜಿ ಅದುಂಟು. ಅಂಚ ಕೆಲವು ಪೂರ ಕೆಲವು ಪೂರ ತಿಕ್ಕಂಡು certificate. ಕೆಲವು ನಾವು ಖುಷಿ ಆಪುಂಡು, memories ಪೂರ ನಮಕ್ ಹೈಸ್ಕೂಲ್ ದಂಚಿದ ಉಂಡು, ಹೈಸ್ಕೂಲ್ದ, ಪಿ ಯುದ, ಡಿಗ್ರಿದ ಪೂರ. ಅಂಚ ನಿಕ್ಲಡ ಒಂಚೂರು ಶೇರ್ ಮನ್ಪುಗಂದು ಉಲ್ಲೆ. ಫ್ರೆಂಡ್ಸ್, ತುಲೆ ಈತ್ ಸರ್ಟಿಫಿಕೇಟ್ಸ್ ಇತ್ತುಂಡು. ಬೊಕ್ಕಲೆ ಕೆಲವು ಇತ್ತುಂಡು, ಓರ್ಂಡ ಮಾರೆ ತಿಕ್ಕೊಂದುಜ್ಜಿ. ಸುಮಾರು ಇತ್ತುಂಡು, ಸುಮಾರು ಇತ್ತುಂಡು certificate. ಅಂದ್ರೆ ಒಂದು ರಂಗೋಲಿ ಫಸ್ಟ್ prize, ಒಂದು ಏಯ್ತ್ದ ತೋಜು, ಒಂದು ಎಂಟನೇ ತರಗತಿ ಕರೆಕ್ಟ್. ಒಂದು ಕನ್ನಡ ಪ್ರಬಂಧ ಫಸ್ಟ್ prize, ಒಂದು ಸ್ಮರಣ ಶಕ್ತಿ memory ಟೆಸ್ಟ್ ಫಸ್ಟ್ prize ರಡ್ಡು ಪೋಂಡ ನೆಟ್. ಇದಕ್ಕೆ ಒಂದು ರಸಪ್ರಶ್ನೆ ಸೆಕೆಂಡ್. ಒಂದು ಕೂಡ ರಂಗೋಲಿ, ಒಂದು ಏಪದ ಅವು ಜನವರಿ ಮನ್ನ, ಒಂದು ಡಿಸೆಂಬರ್ ಮಂದಿನ two thousand seven rangoli first prize. ಒಂದು ನೈನ್ತ್ದು ಪೂರ ಉಪ್ಪನಾಗದ ಹೈಸ್ಕೂಲ್ ದಾತೇನ ಹೆಚ್ಚು ಮುಲುಂಡು. ಒಂದು ಪಿ ಯುದ, ಒಂದು ಸ್ಪೋರ್ಟ್ಸ್ದ. ನಮ್ಮ ಕಲ್ಚರಲ್ ಬೊಕ್ಕ ಸ್ಪೋರ್ಟ್ಸ್ ರಡ್ಡೆಟ್ಲಿತ್ತ. ಚಕ್ರ ಎಸೆತ ಡಿಸ್ಕಸ್ ಥ್ರೋ ಸೆಕೆಂಡ್, ಒಂದು ಗುಂಡು ಎಸೆತ ಶಾಟ್ ಪುಟ್ ಸೆಕೆಂಡ್, ಉದ್ದ ಜಿಗಿತ ಲಾಂಗ್ ಜಂಪ್ ಸೆಕೆಂಡ್, ಬೊಕ್ಕ ಥ್ರೋ ಬಾಲ್ ಸೆಕೆಂಡ್. ಒಂದು ಟೀಮ್ದ ಪಾವನ ಸಾಲಿಯನ್. ಒಂದು ಥ್ರೋ ಬಾಲ್ ಫಸ್ಟ್ prize. ಶಾಲೆದು ಒಂದುಲ್ಲ ರೀ ಅನ್ನ ಸರ್ವೋದಯ ಪ್ರೌಢಶಾಲೆ ಕಲ್ಲಮುಂಡ್ಕೂರು ಎಂಕಲ್ನ. ಅದೇ ಒಂದು ರಿಲೇ ಸೆಕೆಂಡ್ prize, ಬೊಕ್ಕ kabaddi second prize, kho kho second prize. ಬೊಕ್ಕ ಒಂದೇನ ರಾಜ್ಯ ಮಟ್ಟದ ಕಸ್ತೂರಿ ಕನ್ನಡ ಪ್ರತಿಭಾ ಪರೀಕ್ಷೆ ಡಿಸ್ಟಿಂಕ್ಷನ್ ಪಾಸ್ ಆತೆಗೆ ಫಿಫ್ಟಿ ಫಾರ್ಟಿ ಮಾರ್ಕ್ಸ್. ಇಂಚ ನೆನಪಿಜ್ಜಿ ಕನ್ನಡದ ರಿಲೇಟೆಡ್ ಏನ ಕೂಡ. ಒಂಜಿ ಚಕ್ರ ಎಸೆತ ಸೆಕೆಂಡ್. ಬೊಕ್ಕ ಒಂದು ವಿಶ್ವ ಆಳ್ವಾಸ್, ಒಂದು ಕಾಲ್ ಡಿಗ್ರಿದ, ಡಿಗ್ರಿ ಆಳ್ವಾಸ್ ಮಂದಿನಿ ಯಾನ್. ಅಂಚ ನುಡಿಸಿರಿದ ವಾಲಂಟಿಯರ್ ಆದ್. ಬೊಕ್ಕ ಒಂದು fancy dress competition the first prize the. ಬೊಕ್ಕ ಉಂದೇನ ಒಂದು ಪ್ರತಿನಿಧಿ ಇನ್ನ ವಾಲಂಟಿಯರ್ ಆದ್ ಪಾರ್ಟಿಸಿಪೇಟ್ ಮಂದಿಕ್. ಬೊಕ್ಕ ಒಂದು journalism ದ ಎನ್ ಡಿ ಟಿ ವಿದಕುಲು ಬತ್ತಿತ್ತೇರ್. ಒಂದು ಫಸ್ಟ್ ಇಯರ್ ಡಿಗ್ರಿ ಎಂಕಲ್ನ ಅವು certificate. ಒಂದು ಮೀಡಿಯಾ ಬಜ್, ಒಂದು journalism ದ. ಬೊಕ್ಕ ಒಂದೇನ ಒಂದು ವಿಕಿಪೀಡಿಯಾದ ಪವನಾಜ ಸರ್ ಬತ್ತಿತ್ತೇರ್ ಆಯ್ತ ವಿಕಿಪೀಡಿಯಾ ವರ್ಕ್ಶಾಪ್ದ. ಬೊಕ್ಕ ಒಂದು competition ಅದು ಪೋಡು, ಒಂದು ಸಹ್ಯಾದ್ರಿ ಆರ್ಟ್ಸ್ college ಅಂದ್ ಒಂದು journalism competition. ಬೊಕ್ಕ ಒಂದೊಂಜಿ ಎಂಕುಲು ಡಾಕ್ಯುಮೆಂಟ್ರಿ ಮಂತಿತ್ತ ಸೈಂಟ್ ಅಲೋಷಿಯಸ್ college ಅಲ್ಪದ ಅಲ್ಪ national level short film documentary competition correct ಅವೆ ಇತ್ತ. ಬೊಕ್ಕ ಒಂದೇನ ಕಮ್ಯುನಿಕೇಷನ್ ಆ್ಯಂಡ್ journalism, ಒಂದು journalism ದ. ಒಂದು ಎಂಕಲೆಗ್ ಶಿವಮೊಗ್ಗ college ಪೋದಿತ್ತ, ಸಹ್ಯಾದ್ರಿ ಆರ್ಟ್ಸ್ college. ಅಲ್ಪ ಒಂದು ಅಡ್ವರ್ಟೈಸ್ಮೆಂಟ್ ಥರ್ಡ್ prize ಬತ್ತಿತ್ತುಂಡು ಅವು. ಬೊಕ್ಕ ಒಂದು psychology ದ, ಎಂಕಲ್ನ psychology ಡ್ ಏನಾನ ಒಂಜಿ ಪಾರ್ಟಿಸಿಪೇಟ್ ಮಲ್ದಿನ, ಡಿಪಾರ್ಟ್ಮೆಂಟ್ ಆಫ್ psychology. ಒಂದು ಬೆಸೆಂಟ್ college ಡ್ ಪಾರ್ಟಿಸಿಪೇಟ್ ಮಲ್ದಿನ journalism ದ. ಬೊಕ್ಕ ಒಂದು ಒಂದು ಏನ ಪಂಡ four hundred meter race first prize ಆಳ್ವಾಸ್ಡ್ ಉಪ್ಪುನಗದ. ಒಂದು Bhandarkars Arts and Science College ಕುಂದಾಪುರಡ್ participate ಮಂತಿತ್ತೀನಿ. ಏನ ಪಂಡ ಡಿಪಾರ್ಟ್ಮೆಂಟ್ ಆಫ್ psychology ದ ಒಂಜಿ ಸೆಮಿನಾರ್ ಆರ್ಗನೈಸ್ ಮಂತಿತ್ತೆರ್. ಭಯಂಕರ ಪಂಡ ಬಾರಿ ಶೋಕುದ ಒಂಜಿ ಸೆಮಿನಾರ್. ಒಂದು ಫಂಡಮೆಂಟಲ್ಸ್ ಆಫ್ ಇನ್ಫಾರ್ಮೇಶನ್ ಟೆಕ್ನಾಲಜಿ ಐತ certificate. ಫ್ರೆಂಡ್ಸ್, ಒಂದೊಂಜಿ ಫೋಟೋ ತುಲೆ, ಎಂಕಲ್ನ fancy dress competition the photo. ಮೋಲು ರಕ್ಷಿತಾ, ಇತ್ತೆ ಆಳ್ವಾಸ್ಡ್ ಲೆಕ್ಚರರ್ ಅದುಲ್ಲೋಲು. ಮೋಲು ಸೌಮ್ಯ, ಮೋಲು ಹೌಸ್ ವೈಫ್. ಮೋಲು ಸಂಪ್ರಿಯ, ಮೋಲೊಂಜಿ ಮೀಡಿಯಾ ಒಂದೆಟ್ ವೆಬ್ಸೈಟ್ ದೆಟ್ ಇನ ವರ್ಕ್ ಮಂತೊಂದುಲ್ಲೋಲು. ಮೋಲ್ ಪೂಜಾ, ಮೋಲು ಈನ ಅಂದ್ ಗೊತ್ತುಜಿ, ಬಟ್ ಮೀಡಿಯಾ ರಿಲೇಟೆಡ್ ಆದುಪ್ಪೊಡು. ಮೋಲ್ ದೀಕ್ಷಿತಾ, ಮೋಲ್ಲ ಈನ ಮನ್ಪುನ ಗೊತ್ತಿಜ್ಜಿ ದಾದ. ಎಮ್ ಎಸ್ ಸಿ ಇನ್ psychology ಮಲ್ದೋಲು, ಬೊಕ್ಕ ಈನ ಮಲ್ತೋಲು ಈನ ಅಂದ್ ಗೊತ್ತಿಜ್ಜಿ ಇತ್ತೆ. ಬೊಕ್ಕ ಒಂದು ನಮ್ಮನಿ <laughs> ಪಾವನ ಸಾಲಿಯನ್ ತುಲೆ. ಅಯ್ಯರೆ, ಒಂದು fancy dress that ಪಿರಾಡ್ ಒಂಜಿ ಭಯಂಕರ ಸ್ಟೋರಿ ಉಂಟು, ಪನ್ಪೆ ಅಂತ. ಆಕ್ಚುಲಿ ಸ್ಟೋರಿ ದಾದ ಪಂಡ fancy dress ಆಕ್ಚುಲಿ ಎಂಕ್ಲೆಗ್ ಪಾರ್ಟಿಸಿಪೇಟ್ ಮನ್ಪರೆ ಇಷ್ಟ ಐತೆ ಜಾವೆ ಪಂಡ ಎಂಕ್ಲ ಪ್ಲಾನ್ ದಾಲ ರೆಡಿ ಆದಿತ್ತು. psychology ಮೇಡಮ್ ಬತ್ತು ಪಂಡೇರು, "Why are you not participating?" ಅಂದ್ ಪಂಡೇರು. ಸೊ ಎಂಕ್ಲು ಪಂಡ, "No ma'am, we are we are not interested at all in that" ಅಂದ್ ಪಂಡ. ಸೊ ಆರ್ ಪಂಡರ್, "No, I am not going to leave you if you don't participate" ಅಂತ ಪಂಡರ್. ಸೊ ದಾದ ಮಂತ ಆರ್ ಒಂಚೂರು ಸ್ಟ್ರಿಕ್ಟ್ ಅವೇ, ಮಸ್ತ್ ಎಡ್ಡೆ ಮೇಡಮ್ ಮಾತ್ರ ಸ್ಟ್ರಿಕ್ಟ್. ಎಂಕ್ಲೆ ಪೋಡಿಗದು ಓಕೆ ಅಂತ ಬಂದು ಡಿಸೈಡ್ ಮಂತ, ಓಕೆ ಇಂಚ ಇಂಚ ಮನ್ಪನು ಥೀಮ್ ಪೂರ. ಪೂಜಾ ಒಂಚೂರು ಪ್ಲಾನ್ ಪಂಡೋಲು, ಅಲ್ಲೊಂಚೂರು ಪ್ಲಾನ್ ಇಡು ಬರೋ ಹುಷಾರು. ಅಂಚ ಪೂರ ಮಲ್ತ. ಒಂಜೇ ದಿನ ರೆಡಿ ಆಂಡ್ ಪೂರ. ಕಾಡು ಮನುಷ್ಯರ್ನ ಒಂಜಿ ಲೈಫ್ ಸ್ಟೈಲ್ ಏನೋ ಉಂಡು ರೈಟ್. ಬಿಂದು ಇಚ್ಚೋಲ ಅಂದ, ಹಾ ಬಿಂದು ಒಂಜಿ ಮಿಸ್ ಆತೋಲ. ಅಲ್ಲಿ ಕರಡಿದ ಪಾರ್ಟ್ ಪಾಡ್ದಿತ್ತೀನಿ. ಎಂಕಲ್ಲ ಮಸೂದನ ಬುರ್ಕಂದೆ ತೊಂಡೋಲು ಪಾಡಿ ಕರಡಿ. ಅಂಚ ಎಂಕಲ್ಲ ಭಯಂಕರ ಒಂಜಿ ಉಂದು ಪಾರ್ಟಿಸಿಪೇಟ್. ಬೇತೆ ಸೆಕ್ಷನ್ ದಕುಲು ಉಂಡತ್ತೆ, ಬೇತೆ ಬೇತೆ ಕೋರ್ಸ್ ದಕುಲು ಮಸ್ತ್ ಎಡ್ಡೆ ಮಲ್ತಿತ್ತೇರು ಪಂಡ ಮಸ್ತ್ ಖರ್ಚು ಮಲ್ತಿತ್ತೇರು. ಎಂಕ್ಲ ನ್ಯಾಚುರಲ್ ಅದು ಬೈದಂಡು. ಅಲ್ಪನೆ ತಪ್ಪು ಪೂರ ಮಂತ, ಅಶೋಕ ಟ್ರೀದ ಪೂರ ಕಲೆಕ್ಟ್ ಮಲ್ತ, ಪೂರ ಮಲ್ತ, ಒಂದು ಗರಿ ಪೂರ ಪತೊಂದು ಪೋಯ ಒಂತೆ ಪೂರ ರೆಡಿ ಮಲ್ತ. ಕ್ಲಾಸ್ ಇಜ್ಜಿ ದಾಲೆಜ್ಜಿ ಒಂದೇ fancy dress ತಾನೆ. ಬೊಕ್ಕ ದಾದ ಮಂತ ಪಾರ್ಟಿಸಿಪೇಟ್ ಮಲ್ತ. ಕಾಡಿನ ರಾಜ ಅಂತ ಬಂದು ಸೌಮ್ಯನ್ ಮಲ್ತ. ಆಲ್ ಚೂರು ಹಾಟ್ ಹಾಟ್ ಅದು ಫೋರ್ಸ್ ಕೊರ ಸ್ಟಾರ್ಟ್ ಮಲ್ತ ಆಕ್ಟಿಂಗ್ ಮಲ್ಪನಾಗ. ಅಂಚ ಅದು ರಕ್ಷಿತ ಮಂಡಲ ಅವಳು ಬೇಡ ಮಾರೈತಿ ಮಂಡಲ್. ಐಕ್ ದಾದ ಮಲ್ತ ಲಾಸ್ಟ್ ಮೂಮೆಂಟಿಗೆ ಪ್ರಾಕ್ಟೀಸ್ ಮಲ್ತ. ಅಲ್ಪ competition ಆವೊಂದಿತ್ತಿಲ್ಲ ಎಂಕುಲು ಪ್ರಾಕ್ಟೀಸ್ ಮಲ್ತೊಂದಿಲ್ಲ ಪಂಡ ಒಂಜೇ ದಿನ ಡಿಸೈಡ್ ಆತ್ನತೆ. ದಾದಾಂಡ್ ಎಂಕುಲು.
ಪಾರ್ಟಿಸಿಪೇಟ್ ಮನ್ಪರ್ ಅಂದು ಪ್ರಾಕ್ಟೀಸ್ ಮಲ್ತೊಂದು ಉಪ್ಪುನಗ ರಕ್ಷಿತ ಪಂಡೋಲು ಆಲ್ ಕಾಡಿನ ರಾಜಾಗ ಸೂಟ್ ಆಪುಜೊಲು, ಆಕ್ಟ್ ಸರಿ ಆಪುಜಿ, ಈ ಮಲ್ಪುನ್ ಬಂದು ಲಾಸ್ಟ್ಗೆ ನಾನು ಕಾಡಿನ ರಾಜ ಮಲ್ತೇರು. ಲಾಸ್ಟ್ ಮೂಮೆಂಟ್ ಅರ್ಧಕ್ಕೆ ಎಂಕುಲು ಓರ ಲಾಸ್ಟ್ ಯಾನ್ ರಾಜ ಪ್ರಾಕ್ಟೀಸ್ ಮಲ್ತ ಪೂರ ಮಲ್ತ. ಲಾಸ್ಟ್ ರಿಸಲ್ಟ್ ಅದೇ ಎಂಕ್ಲೆ ಫಸ್ಟ್ prize. ಖುಷಿಟ್ಟು ಪೂರ ನಲ್ದವರ. ಅಯ್ಯಮ್ಮ, ಲಾಸ್ಟ್ ಮೂಮೆಂಟ್ ಡಿಸೈಡ್ ಆದ್ ಪ್ರಾಕ್ಟೀಸ್ ಲಜ್ಜಿ ದಾಲೇಜಿ ಕರೆಕ್ಟ್ ಬೊಕ್ಕ ಫಸ್ಟ್ prize ದೆತ್ತನೆ. ಬಾರಿ ಖುಷಿ ಆದಿತ್ತಂಡೆ. ಐಸ್ ಶಬಾಸ್, ಬಾರಿ ಖುಷಿ ಆಯ್ತು. ಮ್ಯಾಮ್ ನಕ್ಲೆಲ್ಲ ಖುಷಿ ಆದಿತ್ತನು ಪಂಡೇರು, ಮಸ್ತ್ ಶೋಕ್ ಮಲ್ದಿತ್ತಾರೆ ಪೂರ ಪಂಡೇರು. ಬೊಕ್ಕ ನ್ಯಾಚುರಲ್ ಅದು ಬೈದಂಡು, it came very naturally ಪಂಡಾರ, we loved it ಎಂದು ಪಂದು ಮಸ್ತ್ ಖುಷಿ ಆತನಿಗೆ. ಮಿಸ್ಗ್ಲ ಮ್ಯಾಮ್ ಮಿಸ್ ಮ್ಯಾಮ್ಗ್ಲ ಖುಷಿ ಆತನಿಗೆ. ಅಂಚೆ ಒಂಜಿ ಬಾರಿ ಒಂಜಿ ಮೆಮೊರೇಬಲ್. ಅವು ಇತ್ತೆ ಫೋಟೋ ತೂನಾಗ ಅವು ನೆನಪಾಡಕ್ಕೆ ಅನ್ನಿಕ್ಲ ಶೇರ್ ಮಲ್ತೀನಿ. college ಉಂಡತಿ ಪ್ರತಿ ಒಂಜಿ ದಿನತ್ತಲ memories ಪಂಡ ಮಸ್ತ್ ಖುಷಿ ಆಪಿನ ನಮಕ್ memories ಉಂಡತೆ. ಏಪಲ ನಮಕ್ memories ಏನೋ ಉಪ್ಪುಂಡು, ನೆನಪುಗಳು. ಅವೇನು ನಮಕ್ ಪ್ರೆಸೆಂಟ್ಲಿ ಬೇಜಾರು ಮಲ್ಪುನಲ ಒಂಜಿ ಕೆಪಾಸಿಟಿ ಉಂಡು ಐಕ್. ಅಂಚನೆ ಮಸ್ತ್ ಖುಷಿ ಮನ್ಪುನಲ ಕೆಪಾಸಿಟಿ ಉಂಡು. ಅಂಚ ಉಂದೊಂಜಿ ಮಸ್ತ್ ಖುಷಿ ಇತ್ತ ವಿಷಯ. ಅಂಚ ಹಿಂಗೆ ಮಸ್ತ್ ಖುಷಿ ಅಂಡ್ ತೆಲಿಕೆಲ ಬತ್ತ ನಾವು ಮೊಮೆಂಟ್ ಪೂರ ಕೆಲವು ಎನ್ನುನಾಗ ಪೂರ. ಅಂಚ ಮಸ್ತ್ ಖುಷಿ ಆತುಂಡು college life. ಒಂಜಿ ಎಂಕುಲು five day five members five friends ಇತ್ತ ಎಂಕುಲು. ಮಸ್ತ್ ಗಮ್ಮತ್ ಆವೊಂದಿತ್ತುಂಡು. ಅಂಚ ಅಂಚ ನಿಕ್ಲೆನೊಟ್ಟುಗು ಶೇರ್ ಮಲ್ತೀನಿ ಅವೇ.
ಎಲ್ಲಿಯ ರಡ್ಡ್ ಪೊಟ್ಯಾಟೊ ಇತ್ತುಂಡು, ಐನ್ ಕಟ್ ಮಂತೇನೆ. ಒಂದು ಐಕ್ ತುಲೆ ಪೊಡಿ ಫ್ರೈ ಆವೊಂದುಂಡು ಪೊಡಿ. ಫ್ರೆಂಡ್ಸ್, ತುಲೆ ಇತ್ತೆ ದಾದ ಪಂಡ
Two front wheel spinning.
ಚಾ ಮಲ್ಪುಗಂದುಲ್ಲೆ ಪೋಡಿಗ್ ಚಾ.
ಚಾಬರ್ಚಿ ಕನೇರು.
ವಾಟ್ಕನೇರ್ ಪೇರುಂಡು. ಚಾ ಪರ್ಕ ಚಾ ಪರ್ಕ.
ಫ್ರೆಂಡ್ಸ್, ಇಂಬೆ ತೂಲೆ, ಬಾರಿ ಒಂಜಿ ಸೋಕುಡ್ ಪ್ಲೇಟ್ನೆ ಪತ್ತೊಂದು ಕುಲೊಂದು ತಿನ್ನೊಂದುಲ್ಲೆ. ಓಯ್, ಗಿವ್ ಮೀ ಒನ್.
They first subscribers.
Subscribers ಪೋಡಿದ ಬರಪ್ಪಂದು. ಹ್ಮ್
ನಾ ತಿಂಡೆ.
ಈ ಬೊರ್ಚಿ ಬನ್ನಿ ಆತ ಯಾವ ಒಂದು ಮಂಡ ಕುಡದೆ ತಿನ್ಪಿನಿ.
ಅತ್ತ ಅವು ಬ್ರೈನ್ ಬಂಡೇರು ಕೈ ಕೊರಿಯರು ಬೊಕ್ಕ ಬಾಯಿ ತಿಂಡೇರು.
ಏನಂದ?
I I ಕ್ಯಾನ ತಿಂಡೆ.
ಏನ ಮಾರ ಅವ್ವ ಬ್ರೈನ್ ಪನ್ಪಿನ.
I ಕ್ಯಾನ ತಿಂಡೆ.
ಹ್ಮ್ ಹುಷಾರಿ ನಿನ್ನ ಡೈಲಾಗ್ ದಾಲ ಕಮ್ಮಿಜ್ಜಿ. ಬ್ರೈನ್ ಬಂಡೇರು ಕೈದೆತ್ ಕೊರಿಯರು ತಿತ್ತಿಂಡೇರ ಭಯಂಕರ ಮಾರೆ.
ಹ್ಮ್
ಇತ್ತೆದ ಜೋಕುಲ್ಡ ಪಾತೆರ ಕಲ್ಪೋಡು ಮಲ್ಲಾಕುಲು ಅದ.
ಹ್ಮ್ ಏನಿಲ್ಲ ಬಾಳ ತಿತ್ತೆ ಮಲ್ಲ.
ಹ್ಮ್ ಏತ್ ಮಲ್ಲಾತ?
ಹ್ಮ್ ಒಂದ್ ವರ್ಷ ಆತ, ನಾಲ್ ನಾಲ್ಕನೇ ಕ್ಲಾಸ್ ಅವನ್ ಬತ್ತೆ.
ಏತ್ ಮಲ್ಲಾತ? ಅವನ್ ಬತ್ತೆ. ನನ್ನ ರಿಸಲ್ಟ್ ಎಲ್ಲ ಏಪ್ರಿಲ್ ಟೆನ್ಗೆ.
ದಾಲಾಪು ಜಾಪೆ ನಾನು.
ಇತ್ತೆ ಥರ್ಡ್ ಆತ.
ಹ್ಮ್.
ಬೊಕ್ಕ?
ನಾನು ಫೋರ್ತ್ ಅತಿ.
ನಾನಾ ದೇವು ಆತು ಜೆ.
ಹಾ, ಆಗ್ತದೆ ಆತದೆ ಕಿತ್ತೆ ಒನ್ಪಿ ನಾನು ಮೀನು ಫಿಫ್ತ್ ಎಲ್ಲ ಬಂದೆ ದೊಡ್ಡ ಕೊಡುಪ.
ಯಾ, ರಡ್ಡು ದೊಡ್ಡಾಗ.
ಹಾ.
ಹ್ಮ್.
ಅವನ ಟ್ಯಾಗ್ ಬರೋಲ್ಲ.
ಬೊಚ್ಚಿ ಟೈಗು ಬೊಚ್ಚಿ.
ಒಂದು ಒಂದು ಏರೆ ಪಾಡೋಟ್ ಪಂಡ.
ಬೊಚ್ಚಿ.
ಟಿಮ್ ಟಿಮ್.
ಟಿಮ್ ಟಿಮ್ಗ್ಲ ಬೊಚ್ಚಿ.
ಒಂದು ಕಾಲು.
ಕಾಲು, who is that?
ಅವು ಟೈಗುಂಡು ಪುದ ಮೂಗುಡಿ ಚಾಲಿನ ಟಿಮ್ ಟಿಮ್.
ಫ್ಲೂಟೋ ಬಂದ ಈತ ಕಾಳು ಬನ್ಪ.
ಅವು ನೆನೆ ಬರ್ತದೆ ಫ್ರೂಟ್ ಅಂತ ಕಾಲು ಬರ್ತದೆ.